ವಾಹ್, ಸೂಪರಾಗಿದೆ. ಹಾಯ್ ಫ್ರೆಂಡ್ಸ್, ನಾನಿವತ್ತು ಮುದ್ದೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಚೊಂಬಷ್ಟು ನೀರು ಹಾಕಿದ್ದೀನಿ. ಇದರಲ್ಲಿ ಒಂದು ನಾಲ್ಕು ಐದು ಮುದ್ದೆ ಆಗುತ್ತೆ. ನಿಮ್ಮ ಮನೇಲಿ ಎಷ್ಟು ಬೇಕೋ ಅಷ್ಟು ಮುದ್ದೆಗೆ ನೀವು ಅಳತೆ ನೋಡ್ಕೊಳ್ಳಿ. ಒಂದು ಗ್ಲಾಸ್ ಹಿಟ್ಟಿಗೆ ಒಂದು ಗ್ಲಾಸ್ ನೀರಿಗೆ ಎರಡು ಎರಡು ಗ್ಲಾಸ್ ಹಿಟ್ಟು ಹಾಕಿ ಕರೆಕ್ಟ್ ಆಗುತ್ತೆ ಮುದ್ದೆ ಅನ್ನೋದು. ಇದು ನೀರು ಚೆನ್ನಾಗಿ ಮಳ್ಳಬೇಕು. ಅಷ್ಟರೊಳಗಡೆ ಈ ಕಡೆಗೆ ಹಿಟ್ಟು ಹಾಕೊಂಡ್ಬಿಟ್ಟು ಒಂದು ಬ್ಯಾಟಲ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದೇ ಒಂದು ಗ್ಲಾಸಷ್ಟು ನೀರು, ತಣ್ಣೀರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಹಿಟ್ಟನ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಕೋಬೇಕು. ಒಂದೆರಡು ಸ್ಪೂನ್, ಕಡಿಮೆ ಮುದ್ದೆಗೆ ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ. ನಾನು ಇವಾಗ ಜಾಸ್ತಿ ನೀರಿರೋದ್ರಿಂದ ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಕೊಂಡ್ಬಿಟ್ಟು ಇದನ್ನು ರೆಡಿ ಮಾಡ್ಕೊಳ್ಳಿ. ಬಿಸಿ ನೀರು ಹಾಕ್ಕೊಂಡ್ರೆ ಗಂಟಾಗುತ್ತೆ, ಇದಕ್ಕೆ ತಣ್ಣೀರನ್ನೇ ಉಪಯೋಗಿಸ್ಕೋಬೇಕು. ನೀರಿಗೆ ನೋಡಿ ಒಂದೆರಡೇ ಎರಡು ಕಲ್ಲು ಉಪ್ಪು ಹಾಕೋತಾ ಇದ್ದೀನಿ. ಬೇಕು ಅಂದರು ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಳ್ಳಿ, ಗಂಟು ಬೀಳಬಾರ್ದು ಅಂದರೆ. ನಾನೇನು ಎಣ್ಣೆನ ಹಾಕಲ್ಲ, ಉಪ್ಪು ಹಾಕಿದ್ದೀನಿ ಒಂದೇ ಒಂದು ಕಲ್ಲು ಅಷ್ಟೇ. ಈ ನೀರು ಎಷ್ಟು ಚೆನ್ನಾಗಿ ಹಿಂಗೆ ಗುಳ್ಳೆ ಗುಳ್ಳೆ ಟೈಪ್ ಬರ್ತಾ ಇದೆ. ಈ ಈ ಥರ ಗುಳ್ಳೆ ಗುಳ್ಳೆ ಬರುವಾಗ, ಮಳ್ತಾ ಇರುವಾಗ ನಾವು ಇದು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಇದಕ್ಕೆ ಕೊಟ್ಟರೆ ಅಂತೀವಿ ನಮ್ಮ ಕಡೆ, ನಿಮ್ಮ ಕಡೆ ಏನಂತೀರೋ ಗೊತ್ತಿಲ್ಲ. ಇದನ್ನು ನಿಧಾನಕ್ಕೆ ಹಾಕ್ ಹಾಕ್ತಾ ಹಾಕ್ತಾನೆ ಕೆದಕ್ತಾ ಇರಬೇಕು ನೋಡಿ ಹಿಂಗೆ ಈ ಥರ. ಇದು ಗಂಟು ಬೀಳ್ದಂಗೆ ನಿಧಾನಕ್ಕೆ ಈ ಥರ ಆಡಿಸ್ತಾ ಇರಬೇಕು. ಇದು ಫುಲ್ಲು ಗಟ್ಟಿ ಬರುತ್ತೆ. ಗಟ್ಟಿಗೆ ಬಂದುಬಿಟ್ಟು ಚೆನ್ನಾಗಿ ಕೊತ ಕೊತ ಅಂತ ಕುದಿಯುವಾಗ ನಾವು ಹಿಟ್ಟನ್ನು ಸೇರಿಸ್ಬೇಕು. ನೋಡಿ, ಇದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಗಟ್ಟಿ ಬರುತ್ತೆ, ನಿಮಗೆ ತೋರಿಸ್ತೀನಿ. ಇದು ನೋಡಿ ಎಷ್ಟು ತೆಳು ಇದೆ, ಚೆನ್ನಾಗಿ ಕುದಿಬೇಕಿದು. ನೋಡಿ, ಇದು ಸ್ವಲ್ಪ ಗಟ್ಟಿಗಾಗಿ ಎಲ್ಲ ಮಳ್ತಾ ಇದೆ. ಹಿಂಗೆ ಉಕ್ಕಿ ಬರಬೇಕು. ಉಕ್ಕಿ ಬರುವಾಗ ನಾವು ಹಿಟ್ಟನ್ನು ಸೇರಿಸ್ಬೇಕು. ಮಾಮೂಲಿ ಇದು ನಾವು ರಾಗಿ ಗಂಜಿನ ಬೆಳಗ್ಗೆ ಹೊತ್ತು ಮಾಡ್ಕೊಂಡು ಕುಡಿತೀವಲ್ಲ, ಅದೇ ಥರ ಇದು ಗಂಜಿ ಟೈಪ್ ಇದೆ ನೋಡಿ. ನಾವು ಸ್ವಲ್ಪ ಹಿಟ್ಟು ಎಕ್ಸ್ಟ್ರಾ ಹಾಕ್ಬಿಟ್ರೆ ಇದು ರಾಗಿ ಅಂಬಲಿ ಆಗುತ್ತೆ. ಅದೇ ಥರ ಇದು ಚೆನ್ನಾಗಿ ನೋಡಿ ಉಕ್ಕಿ ಬರುವ ಟೈಮಲ್ಲಿ ನಾವು ಹಿಟ್ಟನ್ನು ಸೇರಿಸ್ಬೇಕು. ನಾನು ನೋಡಿ ಈ ಚೊಂಬಲ್ಲಿ ಒಂದು ಚೊಂಬು ನೀರನ್ನ ಸೇರಿಸಿದ್ದೀನಿ.
ಹ್ಞೂ ಈ ಬಟ್ಲಲ್ಲಿ ಎರಡು ಬಟ್ಲು ಹಿಟ್ಟನ್ನ ಹಾಕ್ತೀನಿ. ಮುದ್ದೆ ಅನ್ನೋದು ಚೆನ್ನಾಗಿ ಬರುತ್ತೆ ಸ್ಮೂತಾಗಿ. ನಿಮ್ಮ ಮನೇಲಿ ಯಾವ ಚೊಂಬು ಯಾವ ಗ್ಲಾಸಲ್ಲಿ ತಗೊಂಡಿರ್ತೀರೋ ನೋಡಿಬಿಟ್ಟು ಅಳತೆ ನೋಡಿಕೊಂಡು ಮಾಡಿ. ನೋಡಿ ಇವಾಗ ಹಿಂಗೆ ಮಳ್ತಾ ಇದೆ. ಇಂಥ ಟೈಮಲ್ಲಿ ಹಿಟ್ಟನ್ನ ಒಂದು ಹತ್ರ ಮಧ್ಯಕ್ಕೆ ಮಾತ್ರ ಹಾಕಬೇಕು, ಆ ಕಡೆ ಈ ಕಡೆ ಹೋಗಂಗೆ ಹಾಕ್ಬಾರ್ದು. ನೋಡಿ ಈ ಥರ ಮಧ್ಯಕ್ಕೆ ನಾನು ಎರಡು ಬೌಲು ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಹಿಂಗೆ ಮಧ್ಯಕ್ಕೆ ಹಾಕಬೇಕು. ಇದು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು, ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು ಇದು. ಚೆನ್ನಾಗಿ ಈಗ ಆಲ್ಮೋಸ್ಟ್ ಎಷ್ಟು ಚೆನ್ನಾಗಿ ಆಲ್ಮೋಸ್ಟ್ ಬೆಂದ್ಬಿಟ್ಟಿದೆ. ಇದನ್ನು ನಾವು ನೀಟಾಗಿ ಒಂದು ಕಡೆಯಿಂದ ಫಸ್ಟು ಹಿಟ್ಟನ್ನ ಹೊಡ್ಕೋಬೇಕು. ಉರಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಅವಾಗ ಈ ಹಿಟ್ಟನ್ನ ನೀಟಾಗಿ ಹಿಂಗೆ ಹೊಡ್ಕೊಳ್ಳಿ. ನಿಮ್ಮ ಮನೇಲಿ ಕೋಲಿದ್ರೆ ಕೋಲಲ್ಲಿ ಹೊಡ್ಕೊಳ್ಳಿ. ನಾನು ಕೋಲಲ್ಲಿ ಬಾಣಲಿಲಾಗಿರೋದ್ರಿಂದ ಈ ಥರದೊಂದು ಚಮಚ ತಗೊಂಡಿದ್ದೀನಿ. ಈ ಥರ ನೀಟಾಗಿ ಒಂದು ಒಂದು ಫಸ್ಟೆಲ್ಲ ಈ ಗಂಟೆಲ್ಲ ಹೊಡ್ಕೊಂಬಿಡಿ, ಇದು ಮುದ್ದೆ ಹಿಟ್ಟೆಲ್ಲ ಹಿಂಗೆ ಹೊಡ್ಕೊಂಬಿಟ್ಟು ತಿರುಗಿಸಿ ಚೆನ್ನಾಗಿ ಗಂಟಿಲ್ದಂಗೆ ನಿಧಾನಕ್ಕೆ ತಿರುಗಿಸಿ. ಆದಷ್ಟು ನೀವು ದೊಡ್ಡ ಪಾತ್ರೆ ತಗೊಳ್ಳಿ. ಈ ಥರ ಒಂದು ಗಂಟಿಲ್ದಂಗೆ ನೀಟಾಗಿ ತಿರುಗಿಸ್ಬೇಕು. ನೀವು ಈ ಥರ ದೊಡ್ಡ ಬಾಣಲಿ ತಗೊಂಡ್ರೆ ಮುದ್ದೆ ಗಂಟಾಗಲ್ಲ, ಚೆನ್ನಾಗಿ ತಿರುಗಿಸ್ಬೋದು. ಅದೇ ಚಿಕ್ಕದು ತಗೊಂಡ್ರೆ ಕೂಡ್ಸೋಕ್ಕಾಗಲ್ಲ, ಸ್ಟವ್ ಮೇಲೆಲ್ಲ ಚೆಲ್ಬಿಡುತ್ತೆ. ನೋಡಿ ಈ ಥರ ಒಂದು ಗಂಟಿಲ್ದಂಗೆ ಕೂಡಿಸ್ತೀನಿ. ಇವಾಗ ಮುದ್ದೆ ಆಲ್ಮೋಸ್ಟ್ ಎಲ್ಲ ನಾವು ಇಲ್ಲೇ ಈ ಥರ ಕೂಡಿಸ್ಕೊಂಡ್ಬಿಡ್ಬೇಕು. ಮತ್ತು ಕೆಳಗಡೆ ನಾದೋಕ್ಕಿಂತ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮುದ್ದೆ ಬೆಂದಿದೆಯೋ ಹೆಂಗೆ ಅಂತ ನಿಮಗೆ ಗೊತ್ತಾಗೋದಕ್ಕೆ ಒಂದು ಟ್ರಿಕ್ ಉಪಯೋಗಿಸಿ. ಒಂದು ಬಟ್ಲಲ್ಲಿ ನೀರು ಹಿಂಗೆ ತೊಗೊಳ್ಳಿ, ಹಿಂಗೆ ಕೈ ಹಚ್ಕೊಂಡ್ಬಿಟ್ಟು ಹಿಂಗೆ ಮಾಡಿ ನೋಡಿ, ಕೈಗೆ ಅಂಟ್ಕೊಳಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ ಅಂದರೆ ಸ್ಮೂತಾಗಿ ಸೂಪರಾಗಿ ಬಂದಿದೆ. ಕಟ್ಟಿದ ಮೇಲೆ ತೋರಿಸ್ತೀನಿ ನಿಮಗೆ. ನಾನು ಇವಾಗ ಹೇಳ್ಕೊಟ್ನಲ್ಲ ಈ ಮೆಥಡಲ್ಲಿ ಮುದ್ದೆ ಮಾಡಿ, ಯಾವ ಮುದ್ ಎಂಥ ಮುದ್ದೆ ಮಾಡಿದ್ರಿಗೂ ಮುದ್ದೆ ಚೆನ್ನಾಗಿ ಬರುತ್ತೆ. ಕಟ್ಟಿಬಿಟ್ಟು ತೋರಿಸ್ತೀನಿ ನಿಮಗೆ. ಸ್ವಲ್ಪ ಹಿಂಗೆ ಚಮಚದಲ್ಲಿ ನಾದ್ಕೊಳ್ಳಿ, ಏನಾದರೂ ಸ್ವಲ್ಪ ಗಂಟು ಏನಾದರೂ ಇತ್ತು ಅಂದರೆ ಹೋಗುತ್ತೆ. ಈ ಥರ ನಾದ್ಕೊಂಡ್ಬಿಟ್ಟು ಸ್ಟವ್ ಮೇಲೇ ಹ್ಞೂ ಇಲ್ಲಿ ನಾನು ಕಲ್ಲು ಮೇಲೇ ಕಟ್ತೀನಿ. ಕಲ್ಲನ್ನ ನೀಟಾಗಿ ಹಿಂಗೆ ತೊಳ್ಕೊಂಡಿದ್ದೀನಿ. ಒಂದು ಬಟ್ಲಿಗೆ ನೀರು ಹಾಕೊಂಡು ಇಟ್ಕೊಂಡಿದ್ದೀನಿ. ನಿಮಗೆ ಯಾವುದ್ರ ಮೇಲೆ ಬೇಕೋ, ನಿಮಗೆ ಎಷ್ಟು ಗಾತ್ರಕ್ಕೆ ಬೇಕೋ ಅಷ್ಟು ಗಾತ್ರಕ್ಕೆ ಹಾಕ್ಕೊಳ್ಳಿ ಹಿಟ್ಟು. ನೋಡಿ ಈ ಥರ ಮುದ್ದೆ ದಪ್ಪ ಆಯಿತು ಅಂದರೆ ಸ್ವಲ್ಪ ತೆಕ್ಕೊಳ್ಳಿ, ಕೆಳಗಡೆ ಸ್ವಲ್ಪ ನೀರು ಹಾಕ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ ಅಂದರೆ, ಯಾವ ಎಣ್ಣೆ ಹಾಕೋದು ಬೇಡ, ಬೆಣ್ಣೆ ಹಾಕೋದು ಬೇಡ, ತುಪ್ಪ ಹಾಕೋದು ಬೇಡ. ಈ ಮೆಥಡಾಗಿ ಮಾಡಿ ಒಂದು ಒಂದು ಸ್ವಲ್ಪ ಏನಾದರೂ ಹ್ಞೂ ನೋಡಿದ್ರಾ ಮುದ್ದೆನ ಸ್ವಲ್ಪ ಏನಾದರೂ ಚೆನ್ನಾಗಿ ಕೆಟ್ಟೋಗಿದೆಯಾ, ಒಂದು ಗಂಟಿಲ್ಲ, ಒಂದು ಏನೇನು ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ ಅನ್ನೋದು. ನಾನೆಲ್ಲ ಮುದ್ದೆ ಕಟ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿದೆ ಅಂದರೆ ಮುದ್ದೆ. ನೋಡಿ ನಾನು ಇವಾಗ ಮುದ್ದೆ ಕಟ್ತಾಯಿದ್ದೀನಿ. ಹಾಂ, ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ ಹ್ಞೂ ನೋಡಿದ್ರಾ, ಕಾಣಿಸ್ತಾ ಇದೆಯಾ? ಮುದ್ದೆ ಮಾತ್ರ ಈ ಟೈಪಾಗಿ ಮಾಡಿ ನೀವು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡಿ, ಎಂಥ ಬರದೇ ಇರೋರಿಗೂ ಮುದ್ದೆ ಚೆನ್ನಾಗಿ ಬರುತ್ತೆ, ಸರಿನಾ? ಎಲ್ಲ ಮುದ್ದೆ ಕಟ್ಟಿಬಿಟ್ಟು ಸಿಗ್ತೀನಿ. ನೋಡಿ ನಾಲ್ಕು ಮುದ್ದೆ. ನೋಡಿ ಬಿಸಿ ಬಿಸಿ ಮುದ್ದೆಗೆ ಬಿಸಿ ಬಿಸಿ ಸಾಂಬಾರು ಹಾಕೊಂಡು ಊಟ ಮಾಡ್ತಾಯಿದ್ರೆ ಹೇಗಿರುತ್ತೆ ಅಂತ.